ಪ್ಲಸ್ ಕ್ಲಾತು ಇದಕ್ಕೆ ಹಚ್ಚಿದಂಥ ಫೈರ್ಸ್. ಮತ್ತು ಬಿ ಫೈರ್ ಅಂತ ಹೇಳಿದ್ರೆ inflammable liquids like diesel, petrol, grease, ಇದನ್ನೆಲ್ಲ ಇದರಿಂದ ಎಕ್ಸ್ಟಿಂಗ್ವಿಷರ್, ಫೈರ್ ಎಕ್ಸ್ಟಿಂಗ್ವಿಷರಿಂದ ನಂದಿಸ್ಬೋದು. ಪ್ಲಸ್ ಸಿ ಅಂತ ಹೇಳಿದ್ರೆ combustible gases like methane, butane, ammonia, ಈ ಥರದ್ದು ಗ್ಯಾಸಸ್ಗಳನ್ನು ನಾವು ಆರಿಸಲಿಕ್ಕೆ ಇದನ್ನು ಯೂಸ್ ಮಾಡ್ತೇವೆ. ನಮ್ಮ ಹಾಸ್ಪಿಟಲಲ್ಲಿ ಸಪ್ಲೈ ಇರೋದು carbon dioxide plus dry powder fire extinguisher. ಇದ್ರ ಕಲರ್ ಕೋಡ್ ಬ್ಲೂ ಇರುತ್ತೆ. ಇದರ ವೇಟು 6 kg ಮತ್ತು ವಿತ್ ಮೆಟಲ್ ಆ್ಯಂಡ್ ಇದನ್ನು ಗ್ಯಾಸ್ ಸೇರಿಸಿ 8 kgs ಇರುತ್ತೆ. ಇದಕ್ಕೆ ಮ್ಯಾನುಫ್ಯಾಕ್ಚರ್ ಡೇಟ್ ಇರುತ್ತೆ, ಎಕ್ಸ್ಪೈರಿ ಡೇಟ್ ಇರುತ್ತೆ. ಇದು ನೋಡ್ತಾ ಮಾನಿಟರ್ ಮಾಡೋಕ್ಕೆ ನಮಗೆ ಡೈಲಿ ಇದು ನೋಡ್ಕೋಬೇಕಾಗತ್ತೆ ನಾವು. ಇದು ಗೇಜು ಪ್ಲಸ್ ಎಲ್ಲನೂ ಡೈಲಿ ಮಾನಿಟರಿಂಗ್ ಇರುತ್ತೆ ನಮ್ಮದು. ನಾವು ಡೈಲಿ ಮಾನಿಟರ್ ಮಾಡಿ ಅದನ್ನು ನೋಟ್ ಮಾಡ್ತಾ ಇರ್ತೇವೆ. ಇದರದ್ದು ಗೇಜ್ ಇದು ನೋಡಿ, ಮೂರು, ಇದರಲ್ಲಿ ಎರಡು ಕಲರ್ ಕೋಡ್ ಇದೆ. ಮಧ್ಯದಲ್ಲಿ ಗ್ರೀನ್ ಇದೆ, ಆಚೆ ಈಚೆ ರೆಡ್ ಇದೆ. ಆಮೇಲೆ ನೀವು ನೋಡ್ಕೋಬೋದು, ಈ ಕಡೆ ಲಾಸ್ಟಿಗೆ ಬಂದರೆ ಅದು ಅಂದರೆ ಅಪ್ ಟು the mark ಅಲ್ಲ, ಬಿಲೋ the mark ಇರುತ್ತೆ. ಇದು ಗೇಜ್ ಇವಾಗ ಗ್ರೀನಲ್ಲಿ ಇದೆ ಅಂದರೆ ಅದು up to the good pressure ಮತ್ತು ಫುಲ್ ಇದೆ ಅಂತ ಹೇಳ್ಕೊಂಡು ಅರ್ಥ. ಇದರದ್ದು ಈ ಕಡೆ ಬಂದುಬಿಟ್ರೆ ಅದು ಓವರ್ ಫಿಲ್ಡ್ ಅಂತ ಹೇಳ್ಕೊಂಡು, ಅಂದರೆ ಇದು ಹಿಂಗೆ ಯಾವಾಗಾದರೂ ಹಿಂಗೆ ಡೇಂಜರಸ್ ಸೈನ್ ಅದು ಓವರ್ ಫಿಲ್ಡ್ ಇದ್ದರೆ. ಅದಕ್ಕೆ ಈ ಗೇಜನ್ನು ಡೈಲಿ ಮಾನಿಟರ್ ಮಾಡಬೇಕಾಗುತ್ತೆ ನಾವು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಂಡ್ರೆ, ಇದನ್ನು ಮಾನಿಟರ್ ಮಾಡೋಕ್ಕೆ ನಮಗೆ ಒಂದು ಕೋಡ್ ಕೊಟ್ಟಿದ್ದಾರೆ, ಪಾಸ್ ಅಂತ ಹೇಳ್ಕೊಂಡು. ಪಾಸ್ ಅಂದರೆ pull, pull, aim, squeeze and sweep. ಇದನ್ನು ನೀವು ಜಸ್ಟ್ ನೋಡ್ಕೋಬೋದು. ಇದಕ್ಕೆ ಇದು ಇದೆ, ಸ್ಟಿಂಗ್ ಇದೆ, ಈಗ ಲಾಕ್ ಇದೆ. ಈ ಲಾಕನ್ನು ಓಪನ್ ಮಾಡಿ ಈ ಮೆಟಲ್ ಇದನ್ನು ಓಪನ್ ಮಾಡಿಬಿಟ್ರೆ ಇದು ಪುಲ್ಲು. ಈ ಮೆಕ್ಯಾನಿಸಮ್ is pull, pull. ಆಮೇಲೆ ಪುಲ್ ಆದ ನಂತರ ನಾವು ಎಲ್ಲಿ ಬೆಂಕಿ ತಾಗಿದೆ ಆ ಸ್ಥಳವನ್ನು ನಾವು ಏಮ್ ಮಾಡಬೇಕಾಗ್ತದೆ. ಏಮ್.